ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ನಾನು ಮಾದೇಗೌಡ ಅಂತ 37 ವರ್ಷಗಳ ನಂತರ ನಾನು ಹೆಬ್ಬಾಳು ಬಡಾವಣೆಯ ಸುಬ್ರಹ್ಮಣ್ಯ ನಗರದಲ್ಲಿ ಬಂದು ಕೂತಿದ್ದೇನೆ. ನನ್ನ ಜೊತೆ ಈ ಭಾಗದ ಅಭಿವೃದ್ಧಿಗೆ ಸಾಕಷ್ಟು ಶ್ರಮ ವಹಿಸಿದಂಥ ಮಾಜಿ ನಗರ ಪಾಲಿಕಾ ಸದಸ್ಯರಾದಂಥ ಶ್ರೀ ಶಿವಣ್ಣವರು, ಅವರ ಬಳಗ ಹತ್ತಾರು ಜನ ಇಲ್ಲಿ ಸೇರಿದ್ದೇವೆ. ನಮ್ಮ ಜೊತೆ ಪ್ರಕಾಶ್ ಬಾಬುರವರು ಪತ್ರಕರ್ತರು ಕೂಡ ಇದ್ದಾರೆ. ಇದು 37 ವರ್ಷದ ನಂತರ ಇಲ್ಲಿ ಈ ಬಡಾವಣೆಯ ಇದರ ಅಭಿವೃದ್ಧಿಯ ಮೆಲುಕಾಕ್ತಾ ಕನಸು ಕಾಣ್ತಾ ಒಂದು ತಿರುಗಾಟವನ್ನು ಆರಂಭ ಮಾಡಿದ್ದೇನೆ. ಆ ತಿರುಗಾಟದಲ್ಲಿ ಕೆಲವು ಸತ್ಯಗಳ ಹುಡುಕಾಟ. ಈಗಾಗಲೇ mysuru ನಗರದಲ್ಲಿ 2 ವಾಸಸ್ಥಳಗಳಲ್ಲಿ ಕೆಲಸ ಮಾಡಿದ್ದೇನೆ. ಅದರಿಂದ ನನಗೆ ಸಾಕಷ್ಟು ನನ್ನ ಜ್ಞಾನಕೋಶ ಸಾಕಷ್ಟು ವಿಶಾಲ ಆಗಿದೆ ಅಂತ ನನಗನ್ನಿಸ್ತದೆ 37 ವರ್ಷದ ನಂತರ. ಒಂದು ಕುಂಬಾರಕೊಪ್ಪಲ್ ಪಕ್ಕದಲ್ಲೇ ಇರ್ತಕ್ಕಂಥ ಕಾಂಟೋರ್ ರಸ್ತೆಯಲ್ಲಿರೋ ಬಡಾವಣೆ, ಮತ್ತು ಕುಂಬಾರ ಪಕ್ಕದಲ್ಲಿ ಇರ್ತಕ್ಕಂಥ ಬಸವನಗುಡಿ ಪಕ್ಕದ ಹೆಬ್ಬಾಳು ಬಡಾವಣೆ, ಈ ಎರಡು ಕಡೆ ನಡೆಸಿ ಇವತ್ತು ಸುಬ್ರಹ್ಮಣ್ಯ ನಗರ ಇಲ್ಲಿಗೆ ಬಂದಿದ್ದೇನೆ. ಶಿವಣ್ಣವ್ರ ವಿಚಾರ ತಿಳಿಸಿ ಬಂದಿದ್ದೇನೆ. 37 ವರ್ಷಗಳಲ್ಲಿ ಈ ಭಾಗ ಬೇಸಾಯದ ಯಾವುದೇ ನೀರಾವರಿ ಸೌಲಭ್ಯ ಇಲ್ಲದ, ಹೌದಲ್ಲ, ಮಳೆ ಆಶ್ರಯದಲ್ಲೇ ಬೇಸಾಯ ಮಾಡ್ತಿದ್ದಂಥ ಭಾಗ ಇದು. ಅವತ್ತು ಈ ಬಡಾವಣೆ ನಿರ್ಮಾಣ ಮಾಡಲಿಕ್ಕೆ ರೈತರನ್ನ ಉತ್ತೇಜಿಸಿ ಸ್ವಪ್ರೇರಣೆಯಿಂದ ಪಡೆದಂಥ ಜಮೀನಿವು. ಯಾವುದೇ ಸರ್ಕಾರದ ಕಾನೂನುಬದ್ಧ ನೋಟಿಫಿಕೇಶನ್ ಹಾಕಿ ಈ ಜಮೀನನ್ನು ಪಡೆದದ್ದಲ್ಲ.
ತಲೆ ಮೇಲೆ ಸೂರಿಲ್ಲದ ಜನಕ್ಕೆ ನಿವೇಶನ ಕೊಡಬೇಕು, ದಯವಿಟ್ಟು ನೀವು ನಿಮ್ಮ ಜಮೀನನ್ನ ಬಿಟ್ಟುಕೊಡಿ. ಇದುವರೆಗೆ 20,000 ರೂಪಾಯಿ ಪರಿಹಾರ ಕೊಡ್ತಿದ್ರೆ ಎಕರೆಗೆ 25 ಕೊಡೋ ನಿರ್ಣಯ ಮಾಡಿದ್ವಿ ನಾನು ಅಧ್ಯಕ್ಷನಾದ ಮೇಲೆ. ಅದರ ಜೊತೆಗೆ ಒಂದು ಭೂಮಿ ಯಾರು ಕಳ್ಕೊತಾರೋ ಅವರಿಗೆ ಲ್ಯಾಂಡ್ ಲೂಸರ್ ಸೈಟ್ನ ಜೊತೆಲೆ ಕೊಡ್ತಕ್ಕಂಥ ಆ ಎರಡು ಪ್ರಮುಖ ನಿರ್ಧಾರಗಳನ್ನು ಕೈಗೊಂಡ ಮೇಲೆ ಈ ಭಾಗದ ರೈತರು, ಕುಂಬಾರ ಕೊಪ್ಪಲವರಾಗಿರ್ಬೋದು, ಮಂಚೇಗೌಡ ಕೊಪ್ಪಲವರಾಗಿರ್ಬೋದು, ಅವರಿಬ್ಬರು ಸ್ವಪ್ರೇರಣೆಯಿಂದ ಈ ಜಮೀನುಗಳನ್ನ ಕೊಟ್ಟು, ಆ ಕಾರಣದಿಂದಾಗಿ ನಾನು ಆಗ ನಮ್ಮಲ್ಲಿ ಹೆಚ್ಚು ಬಂಡವಾಳ ಇರಲಿಲ್ಲ ನಗರಾಭಿವೃದ್ಧಿ ವಿಶ್ವಸ್ತ ಮಂಡಳಿಯಲ್ಲಿ. ಅದರಿಂದ ಉಡ್ಕೋ ಸಂಸ್ಥೆನ ಅಷ್ಟರಲ್ಲಾಗಲೇ ನಾನು ಭೇಟಿ ಮಾಡಿ ಒಪ್ಪಿಸಿ mysuru ನಗರದಲ್ಲಿ 6,500 ಮನೆ ಕಟ್ಟಲಿಕ್ಕೆ ಬೇಕಾಗ್ತಕ್ಕಂಥ 15 ಕೋಟಿ ರೂಪಾಯಿಗಳನ್ನ ಮಂಜೂರು ಮಾಡಿದ್ರಾಗಲೇ. ಅದರಲ್ಲಿ ಉಡ್ಕೋ ಯೋಜನೆ ಒಳಗೆ ಈ ಭಾಗವನ್ನು ಸೇರಿಸಿದ್ವಿ. ಹೆಬ್ಬಾಳ್ನಲ್ಲಿ 1,000 ಮನೆಗಳನ್ನು, ಅದು EWS 1 and 2, LIG 1 and 2, MIG 1 and 2, ಹಾಗೆ HIG, ಈ ಇಷ್ಟು ವರ್ಗಗಳನ್ನು ಮನೆ ಕಟ್ಟಲಿಕ್ಕೆ ಸುಮಾರು 1,000 ಮನೆಗಳನ್ನು, ಈಗ ಆ 1,000 ಮನೆಗಳು ಸುಬ್ರಹ್ಮಣ್ಯ ನಗರ ಮತ್ತು ಲಕ್ಷ್ಮೀಕಾಂತ ನಗರ ಈ ಎರಡು ಪ್ರದೇಶಗಳಲ್ಲೂ ಕೂಡ ಇದ್ದಾವೆ. ಅಲ್ಲಿ ಯೋಜನೆ ಪ್ರಾರಂಭ ಮಾಡಿದ್ವಿ. ಬಹಳ ಪ್ರಸಿದ್ಧ ವಾಸ್ತುಶಿಲ್ಪಿಗಳಿಗೆ ಹುಡ್ಕೋದವರು ಈ ಕೆಲಸವನ್ನು ವಹಿಸಿದ್ರು. ಮಾದರಿ ಬಡಾವಣೆಗಳಾಗಿ ನಿರ್ಮಾಣ ಮಾಡಬೇಕು ಅಂತೇಳಿ ವಿನ್ಯಾಸ ಮಾಡಿ ಸುಮಾರು ಈ 1,000 ಮನೆಗಳನ್ನು ಯೋಜನೆ ಮಾಡಿ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದರು. ನಾನು ಅಧ್ಯಕ್ಷ ಆಗಿದ್ದದ್ದು ಕೇವಲ 18 ತಿಂಗಳು. 18 ತಿಂಗಳುಗಳಲ್ಲಿ ಸುಮಾರು 45,000 ಅರ್ಜಿ ಬಂದಿತ್ತು. ನಾನು ಅವ್ರಿಗೆ ಹೇಳಿದೆ, ನೀವು ಯಾವ ಬಡಾವಣೆಲ್ಲಾರು ತಗೊಳ್ಳಿ, ಇದೇ ಬಡಾವಣೆ ಅಂತೇಳಿ ಯಾರಿಗೂ ಒತ್ತಾಯ ಮಾಡೋದಿಲ್ಲ, ಹೌದಲ್ಲ? ಇಷ್ಟೇ ಅಗಲದ್ದು ಅಳತೆ ಸೈಟ್ ತಗೋಬೇಕು ಅಂತ ಹೇಳಿಲ್ಲ. ನಿಮ್ಮ ನಿಮ್ಮ ಆದಾಯಕ್ಕೆ ಅನುಗುಣವಾಗಿ LIG ಆದ್ರೆ LIG ತಗೊಳ್ಳಿ, ನಿಮ್ಮ ಉತ್ಪನ್ನ, MIG ಆದ್ರೆ MIG ತಗೊಳ್ಳಿ, ಹೀಗೆ. ಆದ್ರಿಂದ ಸ್ವಪ್ರೇರಣೆಯಿಂದಲೇ ಇಲ್ಲಿರ್ತಕ್ಕಂಥ ಜನ ಎಲ್ಲ ಈ ಭಾಗನ ಆಯ್ಕೆ ಮಾಡಿಕೊಂಡು ಇಲ್ಲಿ ಬಂದಿದ್ದಾರೆ.
ಅದರ ಅನುಭವಗಳನ್ನು ಈಗ ಕೇಳೋಕ್ಕಾಗೆ ಇಲ್ಲಿ ಸೇರಿರ್ತಕ್ಕಂಥದ್ದು. ಇಲ್ಲಿ ಬಂದಿರತಕ್ಕಂಥವ್ರು ಇವತ್ತು ನನಗೆ ಬಹಳ ಸಂತೋಷ ಆಗ್ತದೆ. ಇವತ್ತು mysuru ನಗರದ ಪ್ರತಿಷ್ಠಿತ ಬಡಾವಣೆಗಳು ಅಂತ ಏನು ಹೇಳ್ತಾರೋ ಅವಕ್ಕೆ ಸರಿ ಸಮಾನವಾಗಿ ಇದು ಬೆಳೆದು ನಿಂತದೆ, ಹೌದಲ್ಲ? ಅದರಿಂದ ಅವ್ರ ಬಾಯಲ್ಲೇ ಕೇಳಬೇಕು ಆ ಮಾತುಗಳನ್ನ, ಹೇಗೆ ಯಾವ ರೀತಿ ಅಭಿವೃದ್ಧಿ ಆಯಿತು ಇದು ಅಂತೇಳಿ, ಹೌದಲ್ಲ? ಇದು ಇಲ್ಲಿಗೆ ಹೇಗೆ ಬಂದರು, ಇದಕ್ಕೆ ಬರೋಕ್ ಮೊದಲು ಹೇಗಿದ್ರು, ಈ ಎಲ್ಲ ವಿಚಾರಗಳು ಕೂಡ ಇಲ್ಲಿ ದಾಖಲಾಗಬೇಕು. ಅದು ನಿಜವಾದಂಥ ಇತಿಹಾಸ. ಅದಕ್ಕಾಗಿ ಬಂದಿದ್ದಾನೆ. ಈಗ ಮೊಟ್ಟ ಮೊದಲನೇದಾಗಿ ಶಿವಣ್ಣವರು, ಅವರು ಈ ಬಡಾವಣೆ ಹುಟ್ಟುತ್ತವಳಿಂದಲೂ ಇದು ನೋಡ್ತಾ ಬಂದವ್ರೆ. ಇದಕ್ಕೆ ಮೊದಲು ಎಲ್ಲಿದ್ರು ಅವರೇ ಹೇಳ್ತಾರೆ. ಆಮೇಲೆ ಇದರ ಅಭಿವೃದ್ಧಿಯೊಳಗೆ ಈಗ ಸ್ವಲ್ಪ ಹೆಚ್ಚು ಕಡಿಮೆ 25-30 ವರ್ಷದಿಂದಲೂ ತೊಡಗಿಸ್ಕೊಂಡಿದ್ದಾರೆ. ಅವರು ಕಾರ್ಪೊರೇಟರ್ ಆಗಿದ್ರು, ಅವ್ರ ಮನೆಯವರು ಈಗ ಕಾರ್ಪೊರೇಟರ್ ಆಗಿದ್ರು. ಅದರಿಂದ ಅವರ ಅನುಭವನ ಕೇಳ್ತಕ್ಕಂಥದ್ದು ಸೂಕ್ತ ಅಂತ ಅನ್ಕೊಂಡಿದ್ದಾನೆ.
ನಾನು ಮೂಲ ಸಾವುಕಾರುಂಡಿ. ಸಾವುಕಾರುಂಡಿಯಲ್ಲಿ ನಾನು ರೈತನ ಮಗನಾಗಿ ಕೆಲಸ ಅಗ್ರಿಕಲ್ಚರ್ ಆಗಿದ್ದೆ. 86ರಲ್ಲಿ mysuru ಪಾಲಿಮರ್ಗೆ ನಾನು ಕೆಲಸಕ್ಕೆ ಹುಡಿಕೊಂಡು ಬಂದಾಗ ಅಲ್ಲಿ ಒಂದು ಜಾಬ್ ಸಿಕ್ತು. ಅಲ್ಲಿ mysuru ಪಾಲಿಮರಲ್ಲಿ ನಾನು ಕೆಲಸವನ್ನು ಹುಡುಕೊಂಡಾಗ ಅಲ್ಲಿ ಒಂದು ಜಾಬ್ ಸಿಕ್ಕಿದಾಗ 86ರಲ್ಲಿ ಮಾದೇಗೌಡರು ಅಧ್ಯಕ್ಷರಾದರು ಅಂತೇಳಿ ವಿಷಯ ಗೊತ್ತಾಯಿತು. ನಾನು ಅಲ್ಲಿ ಕೆಲಸ ಸಿಕ್ಕಿದ ಮೇಲೆ ಕುಂಬಾರಕೊಪ್ಪಲಲ್ಲೇ ಬಾಡಿಗೆ ಮನೆ ಮಾಡ್ಕೊಂಡಿದ್ದೆ. ಬಾಡಿಗೆ ಮನೆ ಯಾರ್ದು? ನಮ್ಮ ಗೌಡ್ರ ತಮ್ಮ ಚಿಕ್ಕಪ್ಪರ ಮಗನ ಮನೆಯಲ್ಲಿ, ಬೋರೇಗೌಡರ ಮನೆಯಲ್ಲಿ ಬಾಡಿಗೆ ಮನೆ ಇದ್ದೆ. ಎಲ್ಲ ಬಂದರು, ಗೌಡ್ರಿಗೆ ಅಧ್ಯಕ್ಷರಾಯಿತು ಅಧ್ಯಕ್ಷರಾಯಿತು ಅಂತ ಬಂದರು. ಆಗ ನಮಗೂ ಖುಷಿ. ಆಗ ನಾವು ಜನತಾದಳದ ಇದು ಅಲ್ಲಿಂದ ಓಡೋದು. ಎದ್ದು ಹೋದಾಗ ಅಲ್ಲೆಲ್ಲ ಸನ್ಮಾನ ಮಾಡಿ ಗೌಡ್ರ ಮನೇಲಿ ಎಲ್ಲರೂ ಸ್ವೀಟ್ ಕೊಡ್ತಾಯಿದ್ರು. ಅಲ್ಲಿಂದ ಬಂದೆ, ಅದು ನೋಡ್ದೆ ಖುಷಿ ಆಯಿತು. ಖುಷಿ ಆದಮೇಲೆ ಮಾದೇಗೌಡರು ಯಾವಾಗ ಮೂಡ ಅಧ್ಯಕ್ಷರಾದರು ಅಂದಾಗ ಇಡೀ ಮೈಸೂರಲ್ಲಿ ಸಾಕಷ್ಟು ಜನ ಖುಷಿ ಪಟ್ಟಿದ್ದಾರೆ, ಸಂತೋಷನೂ ಪಟ್ಟಿದ್ದಾರೆ. ಅಂದರೆ ಸಾಕಷ್ಟು ಜನಕ್ಕೆ ಸೈಟು, ಮನೆ ಎಲ್ಲ ಆಗಿದೆ. ನೋಡಿ, ಈಗ ಇದೇ ಬಡಾವಣೆಯಲ್ಲಿ ನನಗೆ ಇಲ್ಲೇ ಸಿಗ್ತಿದೆ ಅಂತ ಏನು ಗೊತ್ತಿಲ್ಲ. ನಾವು ಹಾಕ್ದೋ ಈ ಕಡೆ ಹತ್ತಿರ ಇರ್ತದೆ ಊರಿಗೂ ಎಲ್ಲ ಅದಕ್ಕೆ ಅಂತೇಳಿ. ಒಂದು HIG ಮನೆ ಏನು, MAG ಮನೆ ಯಾವುದು, LIG ಮನೆ, EWS ಮನೆ ಏನು ಅಂತ ಅವತ್ತು ನಾವು ಕಮ್ಮಿ ಇರ್ಲಿ ಬಿಡು, ಇಲ್ಲೇ ಒಂದು EWS ಮನೆ ಅಂತ ಹಾಕಿದೆ. ನನಗೆ ಅಲಾಟ್ ಆಗ್ಬಿಡ್ತು. ನಾನು 4 ಅಪ್ಲಿಕೇಶನ್ ತಗೊಂಡಿದ್ದೆ ಅಲ್ಲಿ ಮೂಡದಿಂದ. 4 ಜನಕ್ಕೆ ಕೊಟ್ಟಿದ್ದೆ, 4 ಜನಕ್ಕೂ ಆಯಿತು.
ಎಲ್ಲರೂ ನಾಲ್ಕು ಜನಕ್ಕೂ ಸೈಟ್ ಅಲಾಟ್ ಆಯಿತು, ಮನೆಗಳೇ ನಾನು ಮನೆಯೇ ಅಲಾಟ್ ಆಯಿತು. ಆಗ ನಾವು 4 ಜನನೂ ಈ ಏನು ಅವತ್ತು ಮೂಡದಿಂದ ಸೈಟ್ ಅಲರ್ಟ್ ಮಾಡಿದ್ರು ಮನೆಗಳನ್ನ, ಅವತ್ತೆಲ್ಲರೂ ಯಾರೂ ಮಾರಿಲ್ಲ, ಹಂಗೆ ಇಟ್ಕೊಂಡಿದ್ದಾರೆ. ಅದರಿಂದ ಇವತ್ತಿಲ್ಲಿ ಕುಂತಿರ್ತಕ್ಕಂಥ ಜನ ಎಲ್ಲ ಸೈಟ್ ಅಲರ್ಟ್ ಆಗಿರೋರು ಮನೆಯನ್ನ ಇವತ್ತು ಮಾದೇಗೌಡರ ಪೀಡಲ್ಲಿ ಏನು ಮನೆ ಆಯಿತು, ಅವತ್ತು ಇಲ್ಲಿ ಬಂದಾಗ ನಾನು ಒಂದು 15 ಜನ ಏನೋ ವಾಸಕ್ಕಿದ್ರು ಈ ಬಡಾವಣೆಗೆ ಬಂದಾಗ. ಆ 15 ಜನ ಸೇರ್ಕೊಂಡು ಅಲ್ಲಿಂದ ಈ 30 ಜನ ಆಯಿತು, 40 ಜನ ಆಯಿತು. ಹಾಗೇನೆ ಒಂದು ನೈಟು 5 ಜನ 5 ಜನ ಬೀಟ್ ಕಾಯುವ ಒಂದೊಂದು ಗುಂಪು ಮಾಡ್ಕೊಂಡು, ಆ ಗುಂಪಲ್ಲಿ ಬೀಟ್ ಮಾಡ್ಕೊಂಡು ಇವತ್ತು ನಮ್ಮದು, ನಾಳೆ ಇನ್ನೊಬ್ರು, ಆ ರೀತಿ 5-5 ಜನ ಪ್ರತಿ 3 ದಿವಸಕ್ಕೆ 4 ದಿವಸಕ್ಕೆ ಬೀಟ್ ಕಾಯ್ಕೊಂಡು ಇಲ್ಲಿಗೆ ರೋಡ್ ಆಗಿರಲಿಲ್ಲ. ಗೌಡ್ರು ಮನೆ ಕೊಟ್ಟ ಮೇಲೆ ನೀರಿನ ಸೌಲಭ್ಯ, ನೀರಿಂದು ಮತ್ತೆ ರೋಡ್ದು, ಕರೆಂಟ್ದು ಪ್ರತಿ ಒಂದು ಸವಲತ್ತು ಹಾಗಾಗಿ ಅಂತಂದು ಬಂದ್ಬಿಡ್ತು. ಬಂದಾದ್ಮೇಲೆ ಇಲ್ಲೆಲ್ಲ ಬಡಾವಣೆ ಜನ ಎಲ್ಲ ಒಟ್ಟಿಗೆ ಸೇರಿ ನಾವು ಒಂದು ಸಂಘ ಓಪನ್ ಮಾಡ್ಕೊಂಡು ಈ ಸಂಘದಲ್ಲಿ ಎಲ್ಲ ನಮ್ಮ ಹಿರಿಯ ನಾಗರಿಕರು ಎಲ್ಲ ಇದ್ಕೊಂಡು ಒಂದು ದೇವಸ್ಥಾನ ಮಾಡಬೇಕು ಅಂತೇಳಿ ದೇವಸ್ಥಾನವನ್ನು ಪ್ರಾರಂಭ ಮಾಡಿದಾಗ 97ರಲ್ಲಿ ದೇವಸ್ಥಾನಕ್ಕೆ ಗುದ್ಲಿ ಪೂಜೆ ಮಾಡಿ ದೇವಸ್ಥಾನನ ಕಟ್ಟಕ್ಕೆ ಶುರು ಮಾಡ್ದೆ. ಆ 97ರಲ್ಲಿ ಉದ್ಘಾಟನೆ ಮಾಡ್ದೆ ದೇವಸ್ಥಾನನ. ಅವತ್ತು ದೇವಸ್ಥಾನ ಉದ್ಘಾಟನೆ, ಈ ಜಾಗ ಮಾದೇಗೌಡ್ರೆ ಅಲಾಟ್ ಮಾಡಿರ್ತಕ್ಕಂಥ ಜಾಗ ಯಾವುದು, ಇದು ಸ್ಕೂಲ್ ಅಂಡ್ ಪ್ಲೇ ಗ್ರೌಂಡ್ ಅಂತ ಇದ್ದಿದ್ದ ಟೆಂಪಲ್ ಅಂಡ್ ಪ್ಲೇ ಗ್ರೌಂಡ್ ಅಂತ ಆಯಿತು. ಟೆಂಪಲ್ ಅಂಡ್ ಪ್ಲೇ ಗ್ರೌಂಡ್ ಅಂತ ಆದಮೇಲೆ ಇಲ್ಲಿ ಇರ್ತಕ್ಕಂಥ ಬಡಾವಣೆಗೆ ಅನುಗುಣವಾಗಿ ಪ್ರತಿಯೊಬ್ಬರು ಮನೆ ಮನೆಗೆ ದುಡ್ಡು ಹಾಕಿ ದೇವಸ್ಥಾನವನ್ನು ಕಟ್ಟಿ ಮಾಡಿದ ಮೇಲೆ ಇದೇ ನಮ್ಮ ಗೌಡ್ರು ಒಂದ್ಸಾರಿ ಬಂದು ಖುಷಿಪಟ್ಟು ಈ ಬಡಾವಣೆ ಚೆನ್ನಾಗಿ ಬಂದಿದೆ ಅಂತೇಳಿ ಒಂದು ಮೈಸೂರಿಗೆ ನಿರ್ಮಲ ಯೋಜನೆ ಕಾನ್ಸ್ಟಿಟ್ಯೂನ್ಸಿ ಮಾಡಬೇಕು, ಇಲ್ಲಿ ಒಂದು ಸ್ವಚ್ಛ ನಗರ ಆಗಬೇಕು ಅಂತಕ್ಕಂಥದ್ದನ್ನ ನಮ್ಮ ಗೌಡ್ರು ಬಂದು ಒಂದು ಮೀಟಿಂಗ್ ಮಾಡಿದಾಗ ಇಲ್ಲಿಗೆ ಒಂದು ಸ್ತ್ರೀಶಕ್ತಿ ಸಂಘದವ್ರನ್ನ ಅವ್ರನ್ನ ಇನ್ವೈಟ್ ಮಾಡ್ಕೊಂಡು ಪ್ರತಿ ಮನೇಲೂ ಕಸ ತೆಗೆಯೋದು. ಆ ಕಸ ತೆಗೆಯೋರು ಪ್ರತಿ ಮನೇಲೂ 10-10 ರೂಪಾಯಿ ಕೊಡೋದು ಕಸ ತೆಗೆಯೋರಿಗೆ. ಒಂದು ಟೀಮ್ ಮಾಡಿ ಇವರೇ ಗಾಡಿ ಕೊಡಿಸೋರು ಕಾರ್ಪೊರೇಷನಿಂದೆಲ್ಲ. ಆಗ ನಾನು ಕಾರ್ಪೊರೇಟರ್ ಅಲ್ಲ, 96ರಲ್ಲಿ ಚೆಲುವೇಗೌಡರು ಕಾರ್ಪೊರೇಟರ್ ಆಗಿದ್ರು. ಆಮೇಲೆ ನಾನು 2007ರಲ್ಲಿ ನಗರ ಪಾಲಿಕೆ ಸದಸ್ಯರಾಗಿ ಬಂದೆ. ಬಂದಾಗ ಹಂತ ಹಂತವಾಗಿ ಇದು ಯಾವಾಗ ನಿರ್ಮಲ ನಗರ ಅಂತ ಒಂದು ಸ್ವಚ್ಛ ನಗರ ಮಾಡಬೇಕು ಅಂತ ನಮ್ಮ ಮಾದೇಗೌಡರು ಹೇಳಿದಂಥ ಸಂದರ್ಭದಲ್ಲಿ ಮಾಡಿದಾಗ ಮೈಸೂರಲ್ಲಿ ಫಸ್ಟು ನಮ್ಮ ಈ ಏರಿಯಾಕ್ಕೆ ಪ್ರೈಜ್ ಬಂತು.
ಇಲ್ಲಿ ಇದೇ ಏರಿಯಾಕ್ಕೆ ಪ್ರೈಸ್ ಬಂತು. ಅದೇ ಸಂದರ್ಭದಲ್ಲಿ 2015ರಲ್ಲಿ ನಾನು mysuru ಮಹಾನಗರ ಪಾಲಿಕೆಯಲ್ಲಿ ಆರೋಗ್ಯ ತಾಯಿ ಸಮಿತಿಯ ಅಧ್ಯಕ್ಷರಾದೆ. ಆ ಟೈಮಲ್ಲಿ ಇಡೀ mysuru ಎಲ್ಲ ಕಡೆಗೂ ಇವ್ರನ್ನ ಜ್ಞಾಪನದಲ್ಲಿ ನನ್ನ ಮನಸ್ಸಲ್ಲಿ ಇವ್ರು ಏನೇನು ಹೇಳಿದ್ರು ಅದನ್ನ ನನ್ನ ತಲೆಗೆ ತುಂಬಿಕೊಂಡು ಅದೇ ರೀತಿ ಪ್ರತಿ ಬಡಾವಣೆಯಲ್ಲೂ ಕೆಲಸಗಳನ್ನ ನಾವು ಮಾಡ್ಕೊ ಬಂದಾಗ ಆ mysuru ನಗರಕ್ಕೆ ಇಡೀ ಭಾರತದಲ್ಲಿ 483 ಹಳ್ಳಿನ ಗುರುತಿಸಿ ಅದರಲ್ಲಿ ಮೈಸೂರಿಗೆ ಪ್ರಥಮ ಪ್ರಜೆಯಾಗಿ ಪ್ರಥಮ ಸ್ವಚ್ಛ ನಗರ ಅಂತೇಳಿ ಪ್ರೈಜ್ ಬಂತು. ಯಾವತ್ತು 2015ರಲ್ಲಿ ನಾನು ಎರಡನೇ ಬಾರಿ ಕಾರ್ಪೊರೇಟರ್ ಆದಾಗ ಆ ಸಂದರ್ಭ ಇವತ್ತಿಗೂ ನೆನಪು ಬರ್ತದೆ. mysuru ನಗರ ಮಾದೇಗೌಡರು ಒಂದು ನಿರ್ಮಲ ಯೋಜನೆ ಸ್ವಚ್ಛ ನಗರ ಮಾಡಬೇಕು ಅಂತ ಬಂದದ್ದು ಇವತ್ತು 480 ಹಳ್ಳಿ ಮೀರಿ ನಮ್ಮ mysuru ನಗರ ಸ್ವಚ್ಛ ನಗರ ಅಂತ ಬತ್ತಲ್ಲ, ಒಂದು ಕೀರ್ತಿ ಅವ್ರಿಗೆ ಸೇರ್ಬೇಕು. ಯಾಕೆಂದ್ರೆ ಸ್ವಚ್ಛ ನಗರ ಮಾಡಬೇಕು ಅಂತ ಅವ್ರನ್ನ ಕಲ್ಪನೆ ಇತ್ತಲ್ಲ, ಆ ಕಲ್ಪನೆಯಲ್ಲಿ ಬಂದು ಈ ಬಡಾವಣೆಯಲ್ಲಿ ಅವರೇ ಬಂದು ಮಾಡ್ಬೇಕು ಶಿವಣ್ಣ, ಈ ತರ ಮಾಡ್ಬೇಕು ನೀವೆಲ್ಲ ಅಂತೇಳಿ ಹಿರಿಯ ನಾಗರಿಕರನ್ನ ಕರೆಸಿ ಮಾತಾಡಿ ಒಂದು ಕಸ ತೆಗೆಯ ಕೊಟ್ಟಾಗ ಮೈಸೂರಿಗೆ ಬಂದದ್ದೇ ಫಸ್ಟ್ ನಮಗೆ ಪ್ರೈಜು ಇದೇ ಬಡಾವಣೆಗೆ ಹೆಬ್ಬಾಳಲ್ಲಿ. ಮೈಸೂರಿಗೆ ಬಂದದ್ದು ಸ್ವಚ್ಛ ನಗರ ಅಂತ ಮೊದಲು ಈ ಕೀರ್ತಿ ಮಾದೇಗೌಡರಿಗೆ ಸೇರ್ತಕ್ಕಂಥದ್ದು. ಒಂದು ಆಸಾ ಯೋಜನೆಯಲ್ಲಿ ಇವತ್ತು ಅವ್ರು ಮಾಡ್ತಕ್ಕಂಥ ಮನೆಗಳಾಗ್ಬೋದು, ಸೈಟ್ಗಳಾಗ್ಬೋದು, ಸಾವಿರಾರು ಇವತ್ತು ನೂರಾರು ಎಕರೆ ಜಾಗ ಇನ್ನೂ ಉಳಿದಿತ್ತು ಸೈಟ್ಗಳದ್ದು. ಅಂದ್ರೆ ಸಾವಿರಾರು ಸೈಟ್ಗಳು, ಸಾವಿರಾರಲ್ಲ, ಒಂದು 15, ಒಂದು 5,000 10,000 ಸೈಟೇ ಉಳಿದಿದ್ದಾವ. ಅವ್ರು ಮಾಡಿರ್ತಕ್ಕಂಥ ಸೈಟು ಜನಕ್ಕೆ ಹಂಚಿ ಉಳಿದಂಥದ್ದ. ಅವರು ಕೇವಲ 18 ತಿಂಗಳಿದ್ರು. ಅವ್ರಿಗೆ ಏನಾರ ಫುಲ್ಲು ಅವಧಿ ಇದ್ರೆ ಇನ್ನೂ ಒಂದು ಸೈಟು ಮಿಸ್ ಆಗದಂಗೆ ಪ್ರತಿಯೊಬ್ಬರಿಗೂ ಸೈಟನ್ನು ಕೊಟ್ಟು ಮಾಡ್ತಿದ್ರು. ಅದರಿಂದ ಈ ಕೀರ್ತಿ ಅವ್ರಿಗೆ mysuru ನಗರದಲ್ಲಿ ಮತ್ತೆ ಇನ್ನೂ ಯಾರು ಬಂದು ಆ ಯೋಜನೆ ಮಾಡೋಕ್ಕೂ ಆಗಲ್ಲ, ಮುಂದೆನೂ ಮಾಡಲ್ಲ, ಹಿಂದೆ ಆಗೋದು ಇಲ್ಲ. ಅವ್ರು ಮಾಡಿರ್ತಕ್ಕಂಥ ಒಂದು ಏನೋ ಆಸರ ಯೋಜನೆ ಒಂದು ಯೋಜನೆ ಮಾಡಿದ್ರು, ಆ ಯೋಜನೆನ ಇಲ್ಲಿವರೆಗೂ ಯಾರೂ ಮಾಡಿಲ್ಲ. ಯಾಕೆ 86 87ರಲ್ಲಿ ಏನೋ ಅವರು ನಿರ್ಣಯ ತಗೊಂಡ್ರು, ಆ ನಿರ್ಣಯದಿಂದ ಈಚೆ ಸುಮಾರು ಅಧ್ಯಕ್ಷರುಗಳಾಗಿದ್ದಾರೆ. ಯಾವ ಅಧ್ಯಕ್ಷರು ಅವರ ಮಾಡಿದಂಥ ಸಾಧನೆಗಳು ಯಾರಿಗೂ ಆಗಲ್ಲ, ಮುಂದೆನೂ ಆಗಲ್ಲ ಅಂತ ನನ್ನ ಒಂದು ಆ ಥರ ಮಾಡೋಕ್ಕೆ ಯಾರ ಕೈಲೂ ಸಾಧ್ಯವಿಲ್ಲ. ಆ ಥರ ಕಲ್ಪನೆಯನ್ನ ಇಟ್ಕೊಂಡು ಅವ್ರು ಮಾಡಿದಾರಲ್ಲ, ಅವ್ರಿಗೆ ದೇವರು ಚಾಮುಂಡೇಶ್ವರಿ ಆಯುಷ, ಆರೋಗ್ಯ, ಸುಖ ಎಲ್ಲ ಕೊಡಲಿ. ದೇವರು ಚೆನ್ನಾಗಿ ಇಟ್ಟಿರಲಿ ಅಂತ ಹೇಳ್ತಾ, ನನಗೇನು ಇವತ್ತು ಬಂದು ಎರಡು ಮಾತಿಗೆ ಹೇಳಕ್ಕೆ ಕೇಳೋದಕ್ಕೆ ನಿಮ್ಗೆಲ್ಲರಿಗೂ ನನ್ನ ಧನ್ಯವಾದಗಳು.
ಕಾರ್ಯಕ್ರಮ ಈ ನಗರದಲ್ಲಿ ಎಲ್ಲ ಬಡಾವಣೆಗಳಲ್ಲೂ ಗಿಡಗಳು ನೆಡಬೇಕು, ಪ್ರತಿ ಮನೆಯವರು ನೆಡಬೇಕು.
ಅದೊಂದು ಹೇಳ್ಬಿಡ್ತೀನಿ,
ಒಂದು ಆಂದೋಲನ ಪ್ರಾರಂಭ ಮಾಡಿದ್ವಿ. ಆ ಆಂದೋಲನ ಉದ್ಘಾಟನೆ ಆದದ್ದು ಇಲ್ಲೇ ಶಿವಣ್ಣ ನೇತೃತ್ವದಲ್ಲೇ ಚುಂಚನಗಿರಿಯ ಈ ಸೋಮನಾಥಾನಂದಜಿ.
ಇಲ್ಲೇನೆ
ಹೇಳಪ್ಪ, ನೀನೇ ಹೇಳೋ ಅದನ್ನ.
ಸಸ್ಯ ಆರಾಧನೆಯನ್ನ ಮಾಡಬೇಕು ಅಂತೇಳಿ ಮಾದೇಗೌಡರು ಅದೊಂದು ನಾನು ಮರ್ತಿದೆ.
ಸವಾಲು ಗಿಡ
ಇವತ್ತು ಪರಿಸರವನ್ನ ರಕ್ಷಣೆ ಮಾಡಿದಂಥವ್ರು ಅವರೇ. ಯಾಕೆಂದ್ರೆ ಪ್ರತಿ ಮನೆಗೆ ಒಂದು ಗಿಡ ನೆಡಬೇಕು, ಪ್ರತಿ ಒಂದು ಮನೆಯಲ್ಲಿ ಒಂದು ಗಿಡ ಇರಬೇಕು ಅಂತಕ್ಕಂಥ ಯೋಜನೆಯನ್ನ ತಂದದ್ದು ಅವರು. ಆದ್ರೆ ಇವತ್ತು mysuru ನಗರದ ಬಡಾವಣೆಯಲ್ಲಿ ಇವತ್ತು ವಾರ್ಡ್ ನಂಬರ್ 1ರಲ್ಲಿ ಇರ್ತಕ್ಕಂಥ ಮರ ಸಸಿಗಳು ಅವರ ನೇತೃತ್ವದಲ್ಲಿ ಭಾರಿಯಷ್ಟು ಮರಗಳನ್ನ ಬೆಳೆಸಿದೀವಿ, ಬೆಳೆದಿದ್ದಾವೆ. ಅದೊಂದು ಪರಿಸರದ ಒಂದು ಸಾಧನೆ ಅವ್ರಿಗೆ ಸಲ್ತಕ್ಕದ್ದು. ಯಾಕೆಂದ್ರೆ ಅವರ ಮುಖಾಂತರ ಅವ್ರ ದಾರಿ, ಆ ದಾರಿಯಲ್ಲೇ ನಾವು ಗಿಡ ಮರ ನೆಟ್ಟಿದ್ದು. ಆ ನೆಟ್ಟಿರ್ತಕ್ಕಂಥ ಗಿಡಗಳು ಇವತ್ತು ಎಮ್ಮರವಾಗಿ ಬೆಳೆದಿದ್ದಾವೆ. ಇವತ್ತು ಎಲ್ಲಿ ನೋಡಿ ಮರ ಗಿಡ ಬಂದು ನಾವು ಎಲ್ಲೆಲ್ಲಿ ಚಿಕ್ಕ ಚಿಕ್ಕದು ಒಂದೊಂದು ಸಣ್ಣ ಸಣ್ಣ ಪಾರ್ಕ್ಗಳು ಬಿಟ್ಟಿದ್ರು, ಅದಕ್ಕೆಲ್ಲ ಗಿಡಗಳು ಹಾಕಿದೀವಿ ಅವರ ಸಮ್ಮುಖದಲ್ಲಿ. ಇವತ್ತು ಎಲ್ಲ ನೋಡಿದ್ರು ಬಹಳ ಸಂತೋಷವಾಗ್ತದೆ. ಎಲ್ಲ ಜಾತಿ ಗಿಡಗಳು ಇದೆ. ಮನುಷ್ಯನಿಗೆ ಯಾವಾಗ ಆರೋಗ್ಯವನ್ನ ಕಾಪಾಡಬೇಕು ಅಂದ್ರೆ ಮರದಲ್ಲಿ ಇರ್ತಕ್ಕಂಥ ಆಮ್ಲಜನಕ, ನಮ್ಮಲ್ಲಿರ್ತಕ್ಕಂಥ ಆಮ್ಲಜನಕನ ಮರಕ್ಕೆ ಕೊಟ್ಟು ಮರದಲ್ಲಿರ್ತಕ್ಕಂಥ ಆಮ್ಲಜನಕ ನಮಗೆ ಬರ್ತದೆ ಅಂತಕ್ಕಂಥ ಹಿರಿಯರು ಹೇಳಿದ್ದಾರೆ. ಅದರಂತೆ ಇವತ್ತು ಈ ಬಡಾವಣೆಯಲ್ಲಿ ಒಂದು ಹೆಮ್ಮರವಾಗಿ ಮರಗಳು ಬೆಳೆದಿದ್ದಾವೆ ಅವರ ಸಮ್ಮುಖದಲ್ಲಿ.
ನಾನು ಆಶಾಮಂದ್ರ ಫಲಾನುಭವಿಗಳ ಸಂಘದಲ್ಲಿ ನಾನು ಮೆಂಬರ್ ಆಗಿ ಹೆಬ್ಬಾಳ್ ಬಡಾವಣೆಯಲ್ಲಿ ಒಂದು ಮನೆ ನಿವೇಶನ ಮನೆ ಕಟ್ಕೊಂಡಿದ್ದೀನಿ. 1986-87ರಲ್ಲಿ ಮಾದೇಗೌಡರು ಆಶಾಮಂದ್ರ ಫಲಾನುಭವಿ ಆಶ್ರಯ ಯೋಜನೆ ಅಂತ ಹೇಳ್ಬಿಟ್ಟು ಒಂದು CITB ಅಧ್ಯಕ್ಷರಾಗಿದ್ದಾಗ ಒಂದು ಬಡಾವಣೆ ಮಾಡಿದ್ರು. ಆಶಾಮಂದ್ರದಲ್ಲಿ 25,000 ನಿವೇಶನನ ಅವತ್ತು ಮಾಡಿದ್ದು. 25,000 ನಿವೇಶನ ಮಾಡಿ ಎಲ್ಲ ಜನಕ್ಕೂ ಇದು ಎಟಕಬೇಕು ಕೈಗೆ, ಎಲ್ಲ ಜನಕ್ಕೂ ಇದು ಆಶ್ರಯ ಆಗಬೇಕು ಅಂಥೇಳಿ ಆಯಾಯ ವ್ಯಕ್ತಿತ್ವಕ್ಕೆ ಅನುಗುಣವಾಗಿ 50 ರೂಪಾಯಿ ಕಟ್ಟಿದ ಅಪ್ಲಿಕೇಶನ್ ಅವ್ರಿಗೆ 1620 ರೂಪಾಯಿಗೆ ಒಂದು ಸೈಟು, 100 ರೂಪಾಯಿ ಕಟ್ತವ್ರಿಗೆ 2700 ರೂಪಾಯಿನ ಸೈಟು, 14,000 ಕಟ್ತವ್ರಿಗೆ 500 ರೂಪಾಯಿ ಕಟ್ತವ್ರಿಗೆ 14,000 ರೂಪಾಯಿನ ಸೈಟು, 500 ರೂಪಾಯಿ ಕಟ್ತವ್ರಿಗೆ 28,000 ರೂಪಾಯಿನ ಸೈಟು. ಇದು 20 30, 40 30, 40 60 ಈ ಥರ ಮನೆಗಳನ್ನ ಕೊಟ್ಟಿರೋದಂತಂದರೆ ಇವತ್ತು ನಾನೇ 28,000 ರೂಪಾಯಿಗೆ ಒಂದು 40 60 ನಿವೇಶನ ತಗೊಂಡಿದ್ದೀನಿ. ಅವತ್ತು 28,000 ಕಟ್ಟೋದಕ್ಕೆ ಶ್ರಮ ಇತ್ತು. ಇವತ್ತು 1.5 ಕೋಟಿ ಆಗಿದೆ ಇವತ್ತು ಆ ಸೈಟು.
ಇವತ್ತು ಹೆಬ್ಬಾಳು ಬಡಾವಣೆ ಅಲ್ಲ, ಶ್ರೀರಾಮ್ಪುರ, ದಟ್ಗಳ್ಳಿ, ಬೋಗಾದಿ, ಹೆಬ್ಬಾಳು, ಶ್ರೀರಾಮ್ಪುರ ಇವು ಬಡಾವಣೆಗಳೆಲ್ಲ ವಿಸ್ತಾರ ಮಾಡಿ ಇನ್ನೂ 5,000 ಸೈಟ್ಗಳು ಅವತ್ತು ನಿವೇಶನ ಖಾಲಿ ಬಿದ್ದಿದ್ದು. ಇಂಥ ಇದರಲ್ಲಿ ಇವರು ಶಕ್ತಿ ಅನುಸಾರ, ನಾನು ಶಕ್ತಿ ಈ 2700, ನನಗೆ 20-30 ಸಾಕು, ಅವ್ರಿಗೆ 20-30. 60-40 ಬೇಕು, 500 ರೂಪಾಯಿ ಕಟ್ಟಿ, ಅವ್ರಿಗೆ 60-40. ಇಲ್ಲ ನನ್ನ ಮನೆ ಕಟ್ಟೋಕ್ಕೆ ಶಕ್ತಿ ಇಲ್ಲ, ನಾವೇ ಕಟ್ಕೊಡ್ತೀವಿ, 4 ಇನ್ಸ್ಟಾಲ್ಮೆಂಟಲ್ಲಿ ದುಡ್ಡು ಕಟ್ಟಿ, ಅದಕ್ಕೂ ಅರ್ಹತೆ ಉಂಟು. ಇವರು 20 ವರ್ಷ, 15 ವರ್ಷ, 20 ವರ್ಷದಲ್ಲಿ ಕಟ್ತೀನಿ ಹುಡ್ಕೋ ಸ್ಕೀಮು, ಅದಕ್ಕೂ ಅರ್ಹತೆ ಉಂಟು. ನಮ್ಮ ಅರ್ಹತೆ ತಕ್ಕನಾಗಿ 20-25 ಸಾವಿರ ನಿವೇಶನ ಅಂತ ಕೊಟ್ಟಂಥ 86-87ರಲ್ಲಿ ಡಿ ಮಾದೇಗೌಡರ ನಂತರ ಒಬ್ಬರೂ ಬಂದು 10,000 ಸೈಟ್ನ ಇಲ್ಲಿವರೆಗೂ ಕೊಟ್ಟಿಲ್ಲ.
5,000 ಕೊಟ್ಟಿಲ್ಲ,
35 ವರ್ಷ ಆಗಿದೆ. ಇವತ್ತು ಇಡೀ mysuru ಅರ್ಧ ಭಾಗ ಇವತ್ತು ಬಡಾವಣೆ ಮುಂದುವರೆದಿದೆ ಅಂತ ಹೇಳಿದ್ರೆ ಮಾದೇಗೌಡರ ಆಶಾ ಮಂದಿರ ಫಲಾನುಭವಿಗಳಿಂದಲೇ ಇವತ್ತು ಮುಂದುವರೆದಿರೋದು. ಇನ್ನೂ ಮೂಡಾದಲ್ಲಿ ಮಾಡಿರುವಂಥ ಬಡಾವಣೆಗಳಿಗೆ ನೀರು, ಲೈಟು ವಸತಿ ಇಲ್ಲ. ಬಟ್ ಈ ಬಡಾವಣೆಗಳಲ್ಲಿ ಏನೂ ಇಲ್ಲದಂಥ ಕಾಲದಲ್ಲಿ ಎಲ್ಲ ಸೌಕರ್ಯನೂ ಮೂಲಭೂತ ಸೌಕರ್ಯನ ಕೊಟ್ಟು ಇವತ್ತು ಬಡಾವಣೆಯಲ್ಲಿ ನಿವೇಶನದಲ್ಲಿ ಇವತ್ತು ಎಷ್ಟೋ ಮನೆಯಲ್ಲಿ ಅವ್ರ ಮನೆಯಲ್ಲಿ ಬದುಕ್ತಾ ಇದ್ದಾರೆ ಕಡಿಮೆ ದುಡ್ಡಿನಲ್ಲಿ ಅಂತಂದರೆ ಅದಕ್ಕೆ ಮೂಲ ಮಾದೇಗೌಡರೇ ಕಾರಣ. ಇದನ್ನು ರಾಜ್ಯ, ನಮ್ಮ ಇಂಡಿಯಾ, ಭಾರತ ದೇಶ ಇದನ್ನು ಗುರುತಿಸಿ ಕೇಂದ್ರದಲ್ಲಿ ಇವ್ರನ್ನ ಏನಾದ್ರು ಕರ್ಕೊಂಬಂದು ಏನಾದ್ರು ನಗರಾಭಿವೃದ್ಧಿ ಇಲಾಖೆಯಲ್ಲಿ ಒಂದು ಪದವಿ ಕೊಡಬೇಕು ಅಂತಲೂ ಸರ್ಕಾರ ಆಸೆ ಪಟ್ಟಿತ್ತು. ಅಷ್ಟರಲ್ಲೇನೋ ಸರ್ಕಾರ ರಾಜಕೀಯವಾಗಿ ಏನೋ ಇದಾಗಿ ಇದನ್ನು ಗುರುತಿಸಿ ಮಾನ್ಯ SM Krishna ಅವರು ಅವ್ರನ್ನ ಗುರುತಿಸಿ ಒಂದು MLC ಪದವಿಯನ್ನು ಕೊಟ್ಟರು. ಅಷ್ಟರಲ್ಲಿ ರಾಜಕೀಯದ ಹಿತದೃಷ್ಟಿಯಿಂದ ಇಲ್ಲಿ ಅವರ ಪಾರ್ಟಿಯವರು ಈ ಪಾರ್ಟಿಯವರು ವೈರತ್ವದಿಂದ ಅವ್ರನ್ನ ಮೂಲೆ ಗುಂಪು ಮಾಡೋಕ್ಕಾಗಿ ಪದವಿ ಆಯ್ತು ಇಲ್ಲಿ. ಇದು ಇಲ್ಲೇ ಇದು ಸಾಮಾನ್ಯವಾಗಿ ಇಲ್ಲೇನಾಗಿದೆ ಅಂತಂದರೆ ಈ ಬಡಾವಣೆ ಅಭಿವೃದ್ಧಿ ಆಗಿರೋದು 25,000 ನಿವೇಶನಗಳಲ್ಲಿ ಇನ್ನೂ 5,000 ನಿವೇಶನ ಖಾಲಿ ಹಾಕಿದ್ದು ಅಂತಂದರೆ ಅವತ್ತು ಫಲಾನುಭವಿಗಳು ಇರಲಿಲ್ಲ. ಅದರಿಂದ ಅರ್ಜಿನ ಹಾಕಲಿಲ್ಲ.
ಅರ್ಜಿ ಹಾಕಲಿಲ್ಲ.
ಅರ್ಜಿ ಹಾಕ್ದವ್ರಿಗೆ ಯಾರಿಗೂ ಇಲ್ಲ ಅಂತಿಲ್ಲ, ಬಟ್ ಯಾರು ಮನೆ ಇದ್ದಾರೋ ಅವ್ರಿಗಂತೂ ಒಂದು ನಿವೇಶನನೂ ಶ್ರೀಮಾನ್ ಮಾದೇಗೌಡರ ಅವಧಿನಲ್ಲಿ ಮನೆ ಸಿಕ್ಕಿಲ್ಲ. ಯಾರಿಗೆ ನಿವೇಶನ ಇಲ್ಲವೋ ಅವ್ರಿಗೆ ಸಿಕ್ಕಿದೆ. ಇವತ್ತು ವಾಸ ಇದ್ದಾರೆ. ನೀವು ಯಾವುದೇ ಬಡಾವಣೆಗೆ ಹೋಗಿ ನೀವು ಎಲ್ಲೇ ಯಾರು ಹುಡ್ಕೊಂಬರ್ಲಿ, ಇವತ್ತು ಆ ಬಡಾವಣೆಯಲ್ಲಿ ಆ ನಿವೇಶನ ತಗೊಂಡಿರೋರು ಇವತ್ತು ಅವ್ರನ್ನ ನೆನೆಸ್ಕೊಂಡಿದ್ದಾರೆ, ಆ ಬಡಾವಣೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅದು ಮನೆ ಮಾದೇಗೌಡರು ಅಂತ ಅವ್ರಿಗೆ ಬಿರುದು ಬಂದಿದೆ. ಅದರಿಂದ ಅವರು ಇವತ್ತು ಕೂಡ ಆಯುಷ್ ಆರೋಗ್ಯ ಕೊಟ್ಟಿದ್ದಾರೆ, ಭಗವಂತ ಇದ್ದಾರೆ ಇಲ್ಲಿ. ನಾವು ಎಲ್ಲಿಂದ ಬಂದು ಊರಿಂದ ಊರಿಗೆ ಬಂದು ಇಲ್ಲಿ ನೆಲೆ ಮಾಡಿ ನೆಲೆ ಜೀವನ ಮಾಡಿ ನಾವಿಲ್ಲಿ ಸ್ಥಳವಾಗಿ ಕೂತಿದ್ದೀವಿ. ಇವತ್ತು ಒಂದು ನಿವೇಶನ ತಗೋಬೇಕಾದ್ರೆ ನಾವು ನಮ್ಮ ಆಸ್ತಿ ಎಲ್ಲ ಮಾರಿದ್ರೂ ಒಂದು ನಿವೇಶನ ತಗೊಳಕ್ಕಾಗಲ್ಲ. ಅಷ್ಟು ಬಡಾವಣೆಯಲ್ಲಿ ನಾವು ಅಭಿವೃದ್ಧಿ ಕಂಡಿದ್ದೀವಿ. ಇದರಿಂದ ಆಶಾ ಮಂದಿರದ ಒಂದು ರೂವಾರಿಯಾಗಿರೋದ್ರಿಂದ ಅವ್ರಿಗೆ ನಾವು ಚಿರಋಣಿಯಾಗಿ ಇರ್ತೀವಿ.
ತಮ್ಮ ಹೆಸರು ಸರ್?
ನಾನು ಮರಿಸ್ವಾಮಿ ಅಂತ ಹೇಳ್ಬಿಟ್ಟು ಹೆಬ್ಬಾಳು ಮೊದಲನೇ ಹಂತದಲ್ಲಿ ವಾಸ ಇದ್ದೀನಿ, ಸ್ವಂತ ಮನೆ ಕಟ್ಕೊಂಡು.
ಏನು ಇಂಡಸ್ಟ್ರಿಯಲಿಸ್ಟ್ ಅಂತ ಹೇಳಯ್ಯ.
ನಾನು ಒಬ್ಬ ಕಾರ್ಮಿಕ. ನಾನು ಯಾದವಗಿರಿನಲ್ಲಿ ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯಲ್ಲಿ ನಡೆಸ್ತಾ ಇದ್ದೀನಿ, ಲಕ್ಷ್ಮೀ ಸ್ಪ್ರಿಂಗ್ಸ್ ಆ್ಯಂಡ್ ಪ್ರೆಸ್ಸಿಂಗ್ಸ್ ಅಂತೇಳಿ. ನಾನು ಒಂದು 25 ಜನ ಕಾರ್ಮಿಕರು ನಮ್ಮ ಹತ್ರ ಕೆಲಸ ಮಾಡ್ತಾಯಿದ್ದಾರೆ. ಅವರು ಕೂಡ 1620 ರೂಪಾಯಿಗೆ 50 ರೂಪಾಯಿ ಅಪ್ಲಿಕೇಶನ್ ಕೊಟ್ಟು ಅವರಲ್ಲೂ ಕೂಡ ಒಂದು 10-15 ಜನ ದಟ್ಟಗಳ್ಳಿ, ಶ್ರೀರಾಮ್ಪುರ, ಹೆಬ್ಬಾಳ್ ಸೆಕೆಂಡ್ ಸ್ಟೇಜ್ನಲ್ಲಿ ವಾಸ ಇದ್ದಾರೆ ಮನೆ ಕಟ್ಕೊಂಡವರು. ಇವತ್ತು ಅವ್ರಿಗೆ ಕಮ್ಮಿ ಆದಾಯದಲ್ಲಿ ಒಂದು ಸ್ಮಾಲ್ ಸ್ಕೇಲಲ್ಲಿ ಕೆಲಸ ಮಾಡಿಕೊಂಡು ಸ್ವಂತ ಮನೇಲಿ ವಾಸ ಇಡ್ತಾರೆ ಅಂತಂತಂದರೆ ನಿಜಕ್ಕೂ ಅವರು ಗ್ರೇಟು. ಇವತ್ತು ನೆನೆಸ್ಕೋತಾರೆ ಅವ್ರನ್ನ, ನಮ್ಮ ಕಾರ್ಖಾನೆಯಲ್ಲಿ ಇದ್ದವರು ಒಂದು ಸ್ವಂತ ಮನೆ ಮಾಡ್ಕೊಂಡಿದ್ದಾರಲ್ಲ ಅಂಥೇಳಿ ನಮಗೂ ಒಂದು ಹೆಮ್ಮೆ ಆಗ್ತಾಯಿದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.